ಅಂತ ಸ್ಟಾರ್ಟ್ ಮಾಡಿರಿ ಸರ್. ಅದು ಸಮಾವೇಶನ ಅದ, ಅದರ ಉದ್ದೇಶ ಸರ ಏನಂತ ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋಂಥ ಇತ್ತೀಚಿನ ಬೆಳವಣಿಗೆಗಳೇನು ಗಮನಿಸ್ರಿ. ಇವತ್ತು AICC ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕುಂಭಮೇಳದಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಬಡವರು ಹೊಟ್ಟೆ ತುಂಬುತ್ತಾ ಅಂತ. ಈ ದೇಶದ 40 ಕೋಟಿ ಜನ, ಅಂದರೆ ಮೂರನೇ ಒಂದು ಭಾಗ ಜನ ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮದ ನಂಬಿಕೆ, ಪವಿತ್ರವಾದ ಗಂಗಾ, ಯಮುನಾ ಮತ್ತು ನರ್ಮದಾ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಬರುತ್ತೆ ಅಂತ 144 ವರ್ಷಗಳ ನಂತರ ಬಂದಿರೋಂಥ ಒಂದು ವಿಶೇಷವಾದ ದಿನ. ಇವರು ಹಿಂದೂಗಳ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡೋಂಥ ಧೈರ್ಯ ಯಾಕೆ ಬಂತು ಅಂದರೆ, ಕೇವಲ ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ರಿಗೆ ಸಂತೃಪ್ತಿ ಪಡಿಸೋದು. ಇದೇ ಮಾತನ್ನು ಮೆಕ್ಕಾ ಮದೀನಾಕ್ಕೆ ಯಾಕೆ ಹೋಗ್ತೀರಿ, ಬಡವ್ರ ಹೊಟ್ಟೆ ತುಂಬತ್ತಾ ಅಂತ ಹೇಳಿದರೆ ಮುಸಲ್ಮಾನರು ರಾಜ್ಯವನ್ನು, ದೇಶವನ್ನು ಬೆಂಕಿ ಹಚ್ಚಿ ಸುಟ್ಬಿಡ್ತಿದ್ರು. ಜೆರೂಸಲಮ್ ಯಾಕೆ ಹೋಗ್ತೀರಿ ಅಂತ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಹೇಳಿದರೆ AICC ಅಧ್ಯಕ್ಷ ಸ್ಥಾನದಲ್ಲಿ ಒಂದು ನಿಮಿಷ ಇರ್ತಿರ್ಲಿಲ್ಲ. ಆದರೆ ಹಿಂದೂಗಳು ಶಾಂತಿಯಿಂದ ಇದ್ದೇ ಇರ್ತಾರೆ ಅನ್ನೋಂಥ ನಂಬಿಕೆಯಿಂದ ಅದನ್ನು ಶಕ್ತಿಯನ್ನು ದೌರ್ಬಲ್ಯ ಅಂತ ಭಾವಿಸಿ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಿನ್ನೆ ಹಳಿಯಾಳದಲ್ಲಿ ಗರ್ಭ ಇರುವಂಥ ಹಸು ಅದರ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಆರ್ಡರ್ಸ್ ತಗೊಂಡು ಅದನ್ನು ಕಟ್ ಮಾಡಿ, ಗೋವನ್ನು ಕಟ್ ಮಾಡಿ ಎಲ್ಲೆಲ್ಲ ಆರ್ಡರ್ ಕೊಟ್ಟಿರೋಲ್ಲಿ ಕಳಿಸಿ ದುಡ್ಡು ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಅದನ್ನು ಹಿಡಿದಿದ್ದಾರೆ. ಈ ರೀತಿ ಎಷ್ಟು ಕೇಂದ್ರಗಳು ಈ ರೀತಿ ನಡೀತಾ ಇರ್ಬೋದು. 15 ದಿನ ಕೆಳಗಡೆ ಚಾಮರಾಜನಗರದಲ್ಲಿ 3 ಹಸುಗಳ ಕೆಚ್ಚಲನ್ನು ಕಡಿದು ಆ ಹಸುಗಳ ಕಾಲನ್ನು ಕಟ್ ಮಾಡಿದ್ದಾರೆ. ಈ ರೀತಿ ಹಿಂದೂ ಸಮಾಜಕ್ಕೆ ಅವಮಾನ ಮಾಡೋಂಥ ವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಇದನ್ನು ತಡಿಬೇಕು, ಇದ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ಒಂದು ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ದೇಶ. ಎರಡನೇದು, ರಾಜ್ಯದಲ್ಲಿರುವಂಥ ಸಣ್ಣ ಸಣ್ಣ ಸಾಧು ಸಂತರ ಮಠಗಳು ಎಲ್ಲ ಜಾತಿಯವ್ರದ್ದು ಬಹಳ ಬಡತನದಲ್ಲಿದೆ, ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ. ಅವರು ಸಮಾಜ ಸೇವೆ ಮಾಡಬೇಕು, ಜನರಲ್ಲಿ ಭಕ್ತಿಯನ್ನು, ರಾಷ್ಟ್ರಭಕ್ತಿಯನ್ನು, ದೈವಭಕ್ತಿಯನ್ನು ನಿರ್ಮಾಣ ಮಾಡಬೇಕು ಅಂತ ಆ ಸಾಧು ಸಂತರ ಮಠಗಳು ಬಹಳ ಬಡತನದಲ್ಲಿದೆ. ಅದು ಶ್ರೇಯೋಭಿವೃದ್ಧಿ ಆಗಬೇಕು ಅನ್ನೋಂಥ ಒಂದು ಉದ್ದೇಶ. ಈ ರೀತಿ ಬಡವರಿಗೆ ಅನುಕೂಲ ಮಾಡೋದಕ್ಕೆ, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಈ ಸಕಲ ಹಿಂದೂ ಸಮಾಜ ಉದ್ಧಾರ ಮಾಡಬೇಕು, ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಬ್ರಿಗೇಡ್, ಕ್ರಾಂತಿವೀರ ಬ್ರಿಗೇಡು ಫೆಬ್ರವರಿ 4ನೇ ತಾರೀಕು ಬಸವನ ಬಾಗೇವಾಡಿನಲ್ಲಿ ಆರಂಭ ಆಗ್ತಾ ಇದೆ. 1008 ಸಾಧು ಸಂತರ ಪಾದಪೂಜೆಯನ್ನು ಮಾಡ್ತಾ ಪ್ರತಿಜ್ಞೆಯನ್ನು ತಗೋತೀವಿ, ಹಿಂದುತ್ವವನ್ನು ಉಳಿಸ್ತೀವಿ ಅಂತ. ಇದರ ವಿಶೇಷ ಸಾನ್ನಿಧ್ಯವನ್ನು ಕನ್ನೇರಿ ಮಠದ ಸ್ವಾಮಿಗಳು, ಅದೇ ರೀತಿ ತಿಂತಿಣಿಯ ಕಾಗಿನೆಲೆ ಸ್ವಾಮಿಗಳು ಅದನ್ನು ವಹಿಸ್ತಾ ಇದ್ದಾರೆ. ಒಟ್ಟಾರೆ ಇಡೀ ಹಿಂದೂ ಸಮಾಜವನ್ನು ಜಾಗೃತಿ ಮಾಡೋ ದಿಕ್ಕಿನಲ್ಲಿ ಈ ಒಂದು ಬ್ರಿಗೇಡ್ ಆರಂಭ ಆಗ್ತಾ ಇದೆ.
ಅಂದರೆ ಹಿಂದುತ್ವ ಪರವಾಗಿರುವಂಥ ಎಲ್ಲ ಸಂಸ್ಥೆಗಳಿಗೆ ಪರ್ಯಾಯ ಸಂಸ್ಥೆ ಆಗುತ್ತೆ ಅದಂತ.
ಪರ್ಯಾಯ ಅಲ್ಲ, ನೂರಾರು ಸಂಸ್ಥೆಗಳು ಕೆಲಸ ಮಾಡ್ತಿದೆ ಹಿಂದುತ್ವದ ಬಗ್ಗೆ. ಆದರೂ ಕೂಡ ಹಿಂದೂ ಸಮಾಜ ಇನ್ನೂ ಪೂರ್ಣ ಜಾಗೃತಿ ಆಗಿಲ್ಲ. ಜಾಗೃತಿ ಮಾಡೋ ದಿಕ್ಕಿನಲ್ಲಿ ಈ ಒಂದು ಕ್ರಾಂತಿವೀರ ಬ್ರಿಗೇಡ್ ಕೂಡ ಪ್ರಯತ್ನ ಮಾಡುತ್ತೆ.
ಸೊ ಈಶ್ವರಪ್ಪನವರಿಗೆ ಬಾಗಲಕೋಟೆ ಮೇಲೆ ಅಪಾರವಾದ ಪ್ರೀತಿ. ಈ ಹಿಂದೆನೂ ಪದೇ ಪದೇ ಬಾಗಲಕೋಟೆಗೆ ಬರ್ತಿದ್ರು. ಇತ್ತೀಚೆಗೆ ಅಂಕರು ಹಲವಾರು ಬಾರಿ ಬಾಗಲಕೋಟೆಗೆ ಬರ್ತಾಯಿದ್ದಾರೆ. ಎಲ್ಲೋ ಒಂದು ಕಡೆ ಬಾಗಲಕೋಟೆಯಿಂದ ಸ್ಪರ್ಧೆ ಮಾಡಬೇಕು ಲೋಕಸಭೆಯಿಂದ, ಅಥವಾ ಬಾಗಲಕೋಟೆಯಲ್ಲಿ ಯಾವುದಾದ್ರು ವಿಧಾನಸಭೆಗೆ ಸ್ಪರ್ಧೆ ಮಾಡ್ಬೇಕಾದ್ರೆ ಇಚ್ಛೆ ಹೊಂದಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಾಯಿದೆ.
ಅವ್ರ ಇಚ್ಛೆ, ಅವ್ರ ಮಾತು ಕೇಳಿ ಬರ್ತಾ ಇರೋದಕ್ಕೆ ನನಗೇನು ಬೇಸರ ಇಲ್ಲ. ಯಾಕೆಂದರೆ ಅವರವರ ಅಭಿಪ್ರಾಯ ಹೇಳ್ತಾರೆ. ನಾನು ಬಂಗಾರದಂಗೆ ಶಿವಮೊಗ್ಗದಲ್ಲಿ ನಿಂತ್ಕೊಂಡು ಗೆಲ್ಲಂಥ ಅವಕಾಶ ಇದೆ. BJPಯಿಂದಾದರೂ ಕೂಡ ನಾನು ಗೆಲ್ತೀನಿ, ಇಂಡಿಪೆಂಡೆಂಟ್ ಆಗಿದ್ರೆ ನಿಂತು ಗೆಲ್ತೀನಿ. ನಾನು ಇಲ್ಲಿ ತನಕ ಬಂದು ಗೆಲ್ಲಬೇಕು ಅಂತಿಲ್ಲ. ಆದರೆ ಉತ್ತರ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಬಂದೋದರೂ ಕೂಡ ಇಲ್ಲಿ ಅಭಿವೃದ್ಧಿ ಆಗಿಲ್ಲ. ಬಿಜಾಪುರ, ಬಾಗಲಕೋಟೆ, ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಬೆಳಗಾಂ ಈ ಭಾಗಗಳು ನೋಡಿದ್ರೆ ಭಾಳ ಬೇಸರ ಆಗುತ್ತೆ. ಇಲ್ಲಿ ಜಾಗೃತಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ಹಿಂದುತ್ವ ಜಾಗೃತಿ ಆಗಬೇಕು ಅನ್ನೋ ಉದ್ದೇಶ ಬಂದಿವಿನ. ಯಾರೋ ಏನೋ ಮಾತಾಡ್ಕೋತಾರೆ ರಾಜಕಾರಣಕ್ಕೆ ಅಂತಂದ್ರೆ ನಾನೇ ತಲೆ ಕೆಡಿಸ್ಕೊಳಲ್ಲ ಅದಕ್ಕೆ.
ಸರ್, BJPಯಲ್ಲಿ ಆಂತರಿಕ ಕಲಹ ಸರ್. ಈಗ ರಾಮುಲು ಅವ್ರದ್ದಾಯ್ತು, ರೆಡ್ಡಿ ಅವ್ರ ಜೊತೆ ಅಸಮಾಧಾನ, ಯತ್ನಾಳ್ ಅವ್ರ ಅಸಮಾಧಾನ.
BJP ಒಂದೇ ಯಾಕೆ ಕೇಳ್ತೀರಿ, ಕಾಂಗ್ರೆಸ್ ಯಾಕೆ ಕೇಳಲ್ಲ? ಕಾಂಗ್ರೆಸ್ಸಲ್ಲಿ ಕಡಿಮೆ ಇದೆಯಾ? ಯಾವತ್ತು ಸಿದ್ದರಾಮಯ್ಯ ಹಿಡಿದು.